ಸಮಸ್ತ ನಾಗರಿಕರಿಗೆ ನಮಸ್ಕಾರಗಳು. ಆ, ಬೆಳಗಾವಿ ಜಿಲ್ಲೆ ವಿಭಜನೆಯ ಮತ್ತೆ ವಿಭಜನೆ ಏನಪ್ಪಾ ಅಂದ್ರೆ ಇವತ್ತು ಮುನ್ನೆಲೆಗೆ ಬಂದಿದೆ. ಈ ಹಿನ್ನೆಲೆಯಲ್ಲಿ ಅಥಣಿಯು ಕೂಡ ಜಿಲ್ಲಾ ಕೇಂದ್ರವನ್ನಾಗಿಸ್ಬೇಕಂತೇಳಿ ಅನೇಕ ಆ, ದಶಕಗಳಿಂದ ನಾವೇನು ಮಾಡ್ತಾ ಇದೀವಪ್ಪ ಅಂದರೆ ಹೋರಾಟವನ್ನ ಮಾಡ್ತಾ ಬಂದಿದ್ದೇವೆ. ಆದರೆ ಇಂದು ಒಂದು ರಾಜಕೀಯ ಹಿತಾಸಕ್ತಿ ಆಗಿರಬಹುದು ಅಥವಾ ಬೇರೆ ಬೇರೆ ಕಾರಣದಾಗಿ ಇವತ್ತು ಬೇರೆ ತಾಲೂಕುಗಳನ್ನು ಜಿಲ್ಲಾ ಕೇಂದ್ರಗಳಾಗಿ ಮಾಡಲು ಸರ್ಕಾರ ಮುಂದಾಗಿದೆ. ಆದರೆ ಪ್ರಾದೇಶಿಕವಾಗಿ ಆ, ನೋಡಿದಾಗ ಅಥಣಿ ಏನಪ್ಪಾ ಅಂದರೆ ಇವತ್ತು ಭೌಗೋಳಿಕವಾಗಿರ್ಬೋದು ಅಥವಾ ಜನಸಂಖ್ಯೆ ಆಗಿರ್ಬೋದು, ಆರ್ಥಿಕವಾಗಿರ್ಬೋದು, ಮುಂದುವರೆದ ತಾಲೂಕು ಆಗಿದ್ರೂ ಕೂಡ ಜಿಲ್ಲಾ ಕೇಂದ್ರದಿಂದ ಆ, ಬಹಳಷ್ಟು ಒಂದು ದೂರದ ತಾಲೂಕು ಅಥಣಿಯಾಗಿದೆ. ಇವತ್ತು ಆ, ಅಥಣಿ ತಾಲೂಕಿನ ಕಡೆಹಳ್ಳಿ ಕೊಟ್ಟಲಗಿಯಿಂದ ನಾವು ಬೆಳಗಾವಿಗೆ ಹೋಗಿ ಬರಬೇಕಾದ್ರೆ ಎರಡೂವರೆ ನೂರು ಕಿಲೋಮೀಟರ್ ಏನಪ್ಪಾ ಅಂದ್ರೆ ದೂರ ಆಕೈತಿ. ಹೋಗ್ತಾ ಎರಡೂವರೆ ನೂರು ಕಿಲೋಮೀಟರ್, ಬರ್ತಾ ಎರಡೂವರೆ ನೂರು ಕಿಲೋಮೀಟರ್. ಈ ರೀತಿ ಏನಪ್ಪಾ ಅಂದ್ರೆ ಆ ಹೋಗ್ಲಿಕ್ಕೆ ನಾಲ್ಕು ತಾಸ, ಬರಾಕ್ ನಾಲ್ಕು ತಾಸ, ಒಂದು ದಿನದ ಸಮಯವನ್ನ ನಾವೆಲ್ಲ ಏನಪ್ಪಾ ಅಂದ್ರೆ ಪ್ರಯಾಣದೊಳಗನ ಕಳಿಬೇಕಾಗೈತಿ. ಸೊ ಈ ನಿಟ್ಟಿನೊಳಗ ಅಥಣಿಯನ್ನ ಜಿಲ್ಲಾ ಕೇಂದ್ರವನ್ನಾಗಿ ಮಾಡಿದ್ರಂದ್ರ ಈ ಭಾಗದ ಜನರಿಗೆ ಏನಪ್ಪಾ ಅಂದ್ರ ಸಾಕಷ್ಟು ಅನುಕೂಲಗಳ ಆಗ್ಲಿವೆ. ಸೊ ಅದಕ್ಕಾಗಿ ಆ, ನಾವೆಲ್ಲ ಅನೇಕ ಆ, ಜನ ಅಥಣಿಯನ್ನ ಜಿಲ್ಲಾ ಕೇಂದ್ರವನ್ನ ಮಾಡಬೇಕು ಅಂತೇಳಿ ಈಗಾಗಲೇ ಹೋರಾಟವನ್ನ ಮಾಡ್ತಾ ಬಂದಿದ್ದೇವೆ. ಆದರೂ ಕೂಡ ಆ, ಸರ್ಕಾರ ಇದಕ್ಕೆ ಸ್ಪಂದಿಸಲಿಲ್ಲ. ಅದಕ್ಕಾಗಿ ಆ, ಉಗ್ರ ಮಟ್ಟದ ಹೋರಾಟವನ್ನ ಮಾಡಿ ಸರ್ಕಾರಕ್ಕೆ ನಮ್ಮ ಧ್ವನಿಯನ್ನ ನಾವು ಮುಟ್ಟಿಸುವ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಆ, ನಾಳೆ ದಿನಾಂಕ ಹತ್ತರಂದು ಅಥಣಿಗೆ ಬಂದ್ ಕರೆಯನ್ನ ಕೊಡೋದ್ರ ಮೂಲಕ ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದ್ದೀವಿ. ನಾಳೆ ಬೃಹತ್ ಆಗಿರ್ತಕ್ಕಂಥ ಹೋರಾಟವನ್ನ ಅಥಣಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ಒಂದು ಹೋರಾಟಕ್ಕೆ ಅಥಣಿಯ ಎಲ್ಲ ಜನ, ಅಥಣಿಯ ಸುತ್ತಮುತ್ತಲಿನ ತಾಲೂಕಿನ ಜನ, ಪ್ರತಿಯೊಬ್ಬ ಪ್ರಜ್ಞಾವಂತ ನಾಗರಿಕ ಆ, ಎಲ್ಲರೂ ಕೂಡ ಈ ಒಂದು ಹೋರಾಟಕ್ಕೆ ಆ ಶಕ್ತಿಯನ್ನ ತುಂಬಬೇಕಂತೇಳಿ ನಾನು ಈ ಮೂಲಕ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.